ಜಿಲ್ಲೆಯಲ್ಲಿ ಪ್ರಸಕ್ತ ವರ್ಷ ಕಬ್ಬು ಕಾರ್ಖಾನೆಗಳು ಈಗಾಗಲೇ ಕಾರ್ಯಾರಂಭ ಆಗಿವೆ. ಇದರ ಬೆನ್ನಲ್ಲೇ ಬೆಲೆ ಘೋಷಣೆ ಆಗಬೇಕು, ಹಾಗೆ ಹಿಂದಿನ ಬಾಕಿ ಚುಕ್ತಾ ಮಾಡಬೇಕು ಅನ್ನುವಂಥ ನಿಟ್ಟಿನೊಳಗೆ ರೈತರು ಒಂದು ಕಡೆ ಪ್ರತಿಭಟನೆ ಆರಂಭಿಸ್ತಿದ್ದಾರೆ. ಇದರ ನಡುವೆ ನವೆಂಬರ್ ಹದಿನೇಳನೇ ತಾರೀಕು ಜಿಲ್ಲೆಗೆ ಸಹಕಾರ ಸಪ್ತಾಹ ಕಾರ್ಯಕ್ರಮದ ಭಾಗವಹಿಸಲಿಕ್ಕೆ ಸ್ವತಃ ಮುಖ್ಯಮಂತ್ರಿಗಳು ಆಗಮಿಸ್ತಾ ಇದ್ದಾರೆ. ಅವತ್ತಿನ ದಿವಸ ಇಡೀ ಜಿಲ್ಲೆಯ ರೈತ ಸಂಘದವರು ಹಾಗೂ ಕಬ್ಬು ಬೆಳೆಗಾರರು ಬಾಗಲಕೋಟೆಯಲ್ಲಿ ಬೃಹತ್ ಪ್ರತಿಭಟನೆಯನ್ನ ನಡೆಸಲಿಕ್ಕೆ ನಿರ್ಧಾರ ಮಾಡಿರ್ತಕ್ಕಂಥದ್ದು, ಹಾಗೆಯೇ ಮುಖ್ಯಮಂತ್ರಿಗಳಿಗೆ ಘೇರಾವಾಗಲಿಕ್ಕೆ ಸಹಿತ ಅವರು ತೀರ್ಮಾನ ಮಾಡಿರ್ತಕ್ಕಂಥದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ರೈತ ಮುಖಂಡರಿದ್ದಾರೆ, ಅವರು ಮಾತಾಡ್ಸೋಣ. ಸರ್, ಈಗ ಹದಿನೇಳನೇ ತಾರೀಕಿಗೆ ನಿಮ್ಮ ಹೋರಾಟವನ್ನ ಯಾವ ರೀತಿ ತೀವ್ರಗೊಳಿಸ್ತಾ ಇದ್ದೀರಿ? ಮುಖ್ಯಮಂತ್ರಿಗಳಿಗೆ ಘೇರಾವಾಗ್ತದೆ ಅಂತೀರಿ, ಯಾಕೆ ಅಂತ?
ನಾವು ಮೊನ್ನಿನ ತಾರೀ ಹನ್ನೊಂದನೇ ತಾರೀಕಿನ ನಾವೆಲ್ಲ ಡಿಕ್ಲೇರ್ ಮಾಡಿದ್ದೀವಿ. ಸರ್ಕಾರ ಬೇಗ ಬಗೆಹರಿಸಿದ್ರೆ ಬಗೆಹರಿತೈತಿ, ಇಲ್ಲ ತಿಳಿ ತಿಳಿ ಅಂದ್ರೆ ನಾವು ಯಾವುದು ಮುಲಾಜ್ ಕಾಯಂಗಿಲ್ಲ, ಯಾವುದು ಹಿಂದೆ ಮುಂದೆ ಇಲ್ಲ. ಸಮಸ್ತ ಕಬ್ಬು ಬೆಳೆಗಾರ ಜಿಲ್ಲೆಯೊಳಗಿರುವಂಥವ್ರು ಬೇರೆ ಬೇರೆ ಜಿಲ್ಲೆಯಿಂದ ಮುಖಂಡರು ಬರ್ತಾರೆ. ಅವತ್ತು ಒಂದು ಆ ಸಹಕಾರ ಸಪ್ತಾಹಕ್ಕೆ ಏನು ಬರುವಂಥ ಮುಖ್ಯಮಂತ್ರಿ ಅವರಿಗೆ ಈ ಈ ಮುಖಾಂತರ ಏನು ವಿನಂತಿ ಮಾಡ್ತೀವಿ ಅಂತೇಳಿ ಅಂದ್ರೆ, ನಮ್ಮ ನಿರೀಕ್ಷೆ ಏನಿತ್ತಲ್ಲ ಮೂವತ್ತೈದು ನೂರು ರೂಪಾಯಿ, ಮೂರು ಸಾವಿರದ ಐದುನೂರು ರೂಪಾಯಿ ನಮ್ಮ ನಿರೀಕ್ಷೆ ತಕ್ಕಂಗೆ ಅವರು ಬೆಲೆ ಘೋಷಣೆ ಮಾಡಿಲ್ಲ. ಕಾರ್ಖಾನೆ ಅವರು ಮೋಸ ಮಾಡಿದ್ದಾರೆ. ಹೋದ ವರ್ಷ ಮೂರು ಸಾವಿರ ಇರ್ಲಪ್ಪ ಏನೋ ಯೋಗ್ಯತೆ ಬಿಟ್ಟಿದ್ವಿ ನಾವು. ಈ ವರ್ಷ ಏನೈತಲ್ಲ ನಮ್ಮ ನಿರೀಕ್ಷೆ ಈ ಮೂವತ್ತೈದು ನೂರು ರೂಪಾಯಿ, ಅದ್ರೊಳಗೆ ಒಂದು ರೂಪಾಯಿನೂ ಕಡಿಮೆ ಆಗಂಗಿಲ್ಲ ಅಂತೇಳಿ ತಿಳ್ಕೊಂಡು ನಾವು ಸಂದರ್ಭದೊಳಗೆ ಹೇಳ್ತೀವಿ. ಅದನ್ನು ಸರ್ಕಾರ ಯಾಕೆ ಮಾಡ್ಬೇಕಂತೇಳಿ ಅಂತೇಳಿ ಅಂದ್ರೆ, ನಮ್ಮಿಂದ ಸಾಕಷ್ಟು ಎಲ್ಲ ಸರ್ಕಾರಕ್ಕೆ ಇವತ್ತು ಆದಾಯ ಐತಿ, ಅದನ್ನು ಅವರು ಪರಿಗಣಿಸಿ ಅವರು ಸ್ವತಃ ಕಬ್ಬು ಬೆಳೆಗಾರರ ಎಕ್ಸೈಸ್ ಮಿನಿಸ್ಟರ್ ನಮ್ಮ ಉಸ್ತುವಾರಿ ಸಚಿವರು ಇದಾರೆ, ಅವರು ಯೋಗ್ಯ ಆಕತ್ತೆ ಅಂತೇಳಿ ಅಂತೇಳಿ ಅಂದ್ರೆ ನಮ್ಮ ರೈತರಿಗೆ ಹೇಳ್ಕೊಳ್ಳಿ, ನಾವು ಸಿನ್ಸರಿತೀವಿ. ಇದು ಯಾವುದಕ್ಕೂ ಯೋಗ್ಯ ದರ ಅಲ್ಲ. ಮೂವತ್ತೈದು ನೂರು ರೂಪಾಯಿ, ಮೂರು ಸಾವಿರದ ಐದುನೂರು ರೂಪಾಯಿ ಇವತ್ತು ಅದು ಏನು ನಾಳೆ ಬರುವಂಥ ಹದಿನೇಳನೇ ತಾರೀಕು ಅದು ಸರ್ಕಾರ ಎರಡು ದಿನದೊಳಗೆ ಕೊಡಿಸುವಂಥ ಪ್ರಯತ್ನ ಮಾಡಿ ಸ ಕಾರ್ಖಾನೆಯಿಂದ ಘೋಷಣೆ ಮಾಡಿಸಲಿಲ್ಲ ಅಂತೇಳಿ ಅಂತೇಳಿ ಅಂದ್ರೆ ಹದಿನೇಳನೇ ತಾರೀಕಿನ ದಿನ ಈ ಮುಖಾಂತರ ನಾನು ವಿನಂತಿ ಮಾಡ್ತೇನೆ, ಎಲ್ಲ ಜಿಲ್ಲೆ ಕಬ್ಬು ಬೆಳೆಗಾರ ತಮ್ಮ ಎಲ್ಲ ಕೆಲಸಗಳ ಕಾರ್ಯಗಳನ್ನ ಬದಿಗಿಟ್ಟು bagalkot ಜಿಲ್ಲೆ ಗದ್ದನಕೇರಿ ಕತ್ರಿ ಕ್ರಾಸ್ನೊಳಗೆ ಸೇರಬೇಕು, ಸೇರ್ತೀವಿ. ಅವತ್ತು ಹದಿನೇಳನೇ ತಾರೀಕಿನ ಸಪ್ತಾಹ ಏನೈತಲ್ಲ, ಅಲ್ಲಿ ಮುಖ್ಯಮಂತ್ರಿಗಳಿಗೆ ನಾವು ಮೊದಲು ನಮ್ಮ ಸಮಸ್ಯೆ ಬಗೆಹರಿಸಿ ಸಪ್ತಾಹ ಮಾಡ್ರಿ ಅಂತೇಳಿ ಅನ್ನುವಂಥ ಕಾರ್ಯಕ್ರಮ ಅದು ಮುಖ್ಯಮಂತ್ರಿಗಳಿಗೆ ಈ ಈ ಮುಖಾಂತರ ಮನದಟ್ಟು ಮಾಡ್ತೀವಿ. ಆ ಕಾರ್ಯಕ್ರಮ ಮಾಡ್ಬೇಕಂತೇಳಿ ಅಂತೇಳಿ ಅಂದ್ರೆ ಇದನ್ನು ಬಗೆಹರಿಸೆ ಮಾಡಬೇಕು. ಉಪೇಕ್ಷೆ ಮಾಡಿದ್ದ ಆತಂತೇಳಿ ಅಂದ್ರೆ ನಾವು ನೇರವಾಗಿ ಅವತ್ತು ಏನು ತಮ್ಮ ಕಾರ್ಯಕ್ರಮಕ್ಕೆ ನಾವು ಬಂದು ಗೇರಾಯಿಸುವಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಮುಖಾಂತರ ಹೇಳ್ತೀವಿ. ಅದಕ್ಕೆ ಮತ್ತೊಮ್ಮೆ ನಾ ಏನು ಹೇಳೋದು ಅಂತೇಳಿ ಅಂದ್ರೆ, ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಸರ್ಕಾರ ನಮ್ಮ ಮನೆಗೆ ಬಂದೈತಿ, ಇವತ್ತು ನಮ್ಮ ಬಾಗಲಕೋಟೆಗೆ ಬಂದೈತಿ. ಅದಕ್ಕೆ ಎಲ್ಲರೂ ದಯವಿಟ್ಟು ಏನಂತಲ್ಲ, ಕಬ್ಬು ಬೆಳೆಗಾರರು ನಾನು ನೀನು ಅಲ್ಲ, ನಾವು ಯಾವುದಕ್ಕೂ ಇಲ್ಲ, ನಮ್ಮ ಬೆಲೆ ಸಿಗಬೇಕಾಗೈತಿ ಕಬ್ಬು ಬೆಳೆಗಾರರಿಗೆ. ಹದಿನೇಳನೇ ತಾರೀಕು ದಯವಿಟ್ಟು ಬರ್ರಿ, ನಾ ಕೈ ಮುಗಿದು ಕೇಳ್ತೀನಿ, ಪ್ರತಿಯೊಬ್ಬರು ಅಲ್ಲಿ ಹಾಜರಿರ್ಬೇಕಂತೇಳಿ.
ಸರ್, ಈಗಾಗಲೇ ಕೆಲವು ಫ್ಯಾಕ್ಟ್ರಿಗಳು ಆರಂಭ ಆಗ್ಯಾವು. ಮೊದಲ ಕಂತು ಮೂರು ಸಾವಿರ ರೂಪಾಯಿ ಕೊಡ್ತೀವಿ ಅಂತಂದು ಘೋಷಣೆ ಮಾಡ್ಯಾರ. ಈ ಮಧ್ಯೆ ತಮ್ಮ ಬೇಡಿಕೆ ಏನು?
ಈಗ ಅವ್ರು ಮೂರು ಸಾವಿರ ರೂಪಾಯಿ ಹೋದ ಸಲ ಕೊಟ್ಟಿದ್ದಾರೆ. ಅದ್ರ ಜೊತೆಗೇನೆ ಸಕ್ಕರೆ ಮಂತ್ರಿ ಅದಾರು, ನಮ್ಮ ಜಿಲ್ಲೆ ಪಕ್ಕ ಜಿಲ್ಲೆದ ಶಿವಾನಂದ ಪಾಟೀಲ್ ಹೇಳಿದಾರೆ, ಹುಬ್ಳಿ ಒಳಗೆ ಒಂದು ಸ್ಟೇಟ್ಮೆಂಟ್ ಮಾಡಿದಾರೆ, ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಒಂದು ಟನ್ನಿಗೆ ಕೊಡ್ಬೇಕಂತ ಹೇಳಿದಾರೆ.
Sir logo turn.
ಅದ್ರ ಜೊತೆಗೇನೆ ಮತ್ತು ಕೇಂದ್ರ ಸರ್ಕಾರನೂ ಎಫ್ ಆರ್ ಪಿ ರೇಟ್ ಮತ್ತು ಎರಡು ಸಾ ಎರಡು ನೂರ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದು ಪ್ರತಿ ಟನ್ನಿಗೆ. ಅದಕ್ಕೆ ಅವ್ರು ಎಲ್ಲಾನು ಬಿಟ್ಟು ಕೇರಿಂದ ಮೂರು ಸರ್ಕಾರ ಮಂತ್ರಿ ಹೇಳಿದ್ದು ಬಿಟ್ಟು ಕೇಂದ್ರ ಸರ್ಕಾರ ಹೇಳಿದ್ದನ್ನು ಬಿಟ್ಟು ಮೂರು ಸಾವಿರ ರೂಪಾಯಿ ಘೋಷಣೆ ಮಾಡ್ತಾರಂದ್ರೆ ನಾವು ಆ ರೇಟಿಗೆ ಒಪ್ಪಂಗಿಲ್ಲ, ಒಪ್ಪೋದಿಲ್ಲ.
ಅಲ್ಲ ಸರ್, ಅವ್ರೀಗ ಎಚ್ ಎನ್ ಟಿ ಬಿಟ್ಟು ಮೂರು ಸಾವಿರ ಕೊಡ್ತೀನಿ ಅಂದಾರೆ.
ಎಚ್ ಎನ್ ಟಿ ಬಿಟ್ಟು ಮೂರು ಸಾವಿರ ಕೊಡ್ತೀವಿ ಅಂದಾರಂದ್ರೂ ಆ ರೇಟ್ ನಾವು ಒಪ್ಪಿಲ್ಲ ರೀ. ಯಾಕಂದ್ರೆ ಇವತ್ತಿನ ಖರ್ಚ ವರ್ಚ ಜಾಸ್ತಿ ಐತಿ. ಅದಕ್ಕೆ ಕನಿಷ್ಠ ಮೂರು ಸಾವಿರದ ಐದುನೂರು ರೂಪಾಯಿ ನಾವು ಬೇಡಿಕೆ ಇಟ್ಟಿವಿ, ಅದನ್ನು ಕೊಟ್ರೆ ಸರಿ, ಕೊಡದೇ ಹೋದ್ರೆ ನಾವು ಸರ್ಕಾರ ಘೇರಾವ್ ಹಾಕಕ್ಕೆ ರೆಡಿ ಇದೀವಿ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕೇಳ್ತೇವೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿ ಬಂದ್ರೆ ಅವ್ರಿಗೆ ನಾವು ಸ್ವಾಗತ ಮಾಡ್ಕೋತೇವೆ. ಆದ್ರೆ ಏನೋ ಸರ್ಕಾರ ನಮ್ಮ ಬಳಿ ಬರಾಕತೈತಿ, ಆ ಬಂದ್ರೂ ನಮ್ಗೆ ಸಮಸ್ಯೆ ಬಗೆಹರಿಸಿ ಅವ್ರ ಕಾರ್ಯಕ್ರಮ ಮಾಡ್ಬೇಕಂತಕ್ಕಂಥದ್ದು ಅವ್ರಿಗೆ ಆಗ್ರಹ ಮಾಡ್ತೀವಿ.
ಸರ್, ಆಗಿನೇ ಎರಡು ದಿನಗಳಿಂದ ಗದ್ದಿನಕೆರೆ ಕ್ರಾಸ್ನಾಗ ಪ್ರತಿಭಟನೆ ಮಾಡಿದ್ರಿ. ಆ ಸಂದರ್ಭದೊಳಗೆ ಜಿಲ್ಲಾಡಳಿತ ನಿಮ್ಗೆ ಏನಂತ ಮಾತು ಕೊಡ್ತು, ಅದ್ರಂಗೆ ನಡ್ಕೊಂತ ಇದ್ದಾರೆ.
ಜಿಲ್ಲಾ ಆಡಳಿತದವರು ಹದಿನೈದನೇ ತಾರೀಕಿನ ನಂತರ ಅವರು ಫ್ಯಾಕ್ಟ್ರಿ ಮಾಲಕರು Factory ಚಾಲೂ ಮಾಡ್ತೇವೆ ಅಂತ ಒಂದು ಸಭೆಯ ಮಾತು ಕೊಟ್ಟಿದ್ರು ಹಿರಿಯರಿಗೆ ಎಲ್ಲರಿಗೆ ನಮಗೆ.
Sir logo turn. ಹಾಂ.
ಅವ್ರು ಹದಿನೈದನೇ ತಾರೀಕಿಗೆ ಬಿಟ್ಟು, ನವಂಬರ್ ಹದಿನೈದು ಬಿಟ್ಟು ಎಂಟನೇ ತಾರೀಕಿಗೆ ಫ್ಯಾಕ್ಟ್ರಿ ಚಾಲೂ ಮಾಡಿಬಿಟ್ಟ. ಒಂದು ರೈತರಿಗೆ ಒಂದು ಬೆಲೆನೂ ಘೋಷಣೆ ಮಾಡಲಿಲ್ಲ ಅವರು. ಘೋಷಣೆ ಮಾಡ್ಲಾರ್ದಂಗಾಗನ ಮತ್ತು ರೈತರೆಲ್ಲರೂ ರೊಚ್ಚಿಗೆದ್ದುಬಿಟ್ರು. ರೊಚ್ಚಿಗೆದ್ದಾಗ ಈಗ ಕಾರ್ಖಾನೆಗಳು ಚಾಲೂ ಮಾಡಿದ್ರು ಸಹಿತನೂ ನಾಳೆ ಹದಿನೇಳನೇ ತಾರೀಕಿಗೆ ಅವರು ಸ್ಪ ಸ್ಪಂದನ ಮಾಡ್ಲಿಕ್ಕಂದ್ರೆ ಅದರೊಳಗೆ ಮಾಡ್ಲಿಕ್ಕಪ್ಪ ಅಂತಂದ್ರೆ ಸರ್ಕಾರಕ್ಕಿಂತಲೇ ಎಲ್ಲ ಕಾರ್ಖಾನೆಗಳನ್ನು ಸಹಿತ ನಾವು ಬಂದ್ ಮಾಡಿಸುವಂಥ ವ್ಯವಸ್ಥೆ ಮಾಡ್ತೀವಿ.
ಇದು ರೈತರು ಹೇಳುವಂಥದ್ದು. ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರರ ಸಮಸ್ಯೆಗೆ ಮುಖ್ಯಮಂತ್ರಿಗಳು ಸ್ಪಂದನೆ ನೀಡದಿದ್ದರೆ ಟನ್ನಿಗೆ ಕನ್ ಮೊದಲ ಕಂತಿನಲ್ಲೇ ಮೂರು ಸಾವಿರದ ಐದುನೂರು ರೂಪಾಯಿನ ಕೊಡಬೇಕು. ಇಲ್ಲದೇ ಹೋದರೆ ನಾವು ಅವತ್ತಿನ ಸಪ್ತಾಹ ಕಾರ್ಯಕ್ರಮಕ್ಕೆ ರೈತರೆಲ್ಲರೂ ಆಗಮಿಸಿ ಸಿ ಎಂಗೆ ಗೆರವಾಗ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಅಶೋಕ್ ಶೆಟ್ಟರ್, vijayavani, Bagalkot.